ನಮಸ್ಕಾರ ಸ್ನೇಹಿತರೆ, Maheshrb_Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ಏನಪ್ಪ ಅಂತಂದರೆ, ಈಗ ಹತ್ತಿರದಲ್ಲಿ ದೀಪಾವಳಿ ಹಾಗೂ ದಸರಾ ಹಬ್ಬಗಳು ಆಗಮಿಸ್ತಾ ಇದ್ದಾವೆ ಸ್ನೇಹಿತರೆ. ಸೊ ಈ ಒಂದು ಹಬ್ಬಗಳ ನಿಮಿತ್ತವಾಗಿ ನೈಋತ್ಯ ರೈಲ್ವೆ ಇಲಾಖೆಯವರು ಒಂದು ವಿಶೇಷವಾದಂಥ ರೈಲುಗಳನ್ನ ಓಡಿಸ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ದೀಪಾವಳಿ ಮತ್ತು ದಸರಾ ಹಬ್ಬದ ನಿಮಿತ್ತವಾಗಿ, ಅಂದರೆ ಈಗ ಏನಾದರೂ ನೀವು ಬೆಂಗಳೂರು, ಮಂಗಳೂರು ಸಿಟಿಗೆ ಏನಾದರೂ ನೀವು ದುಡಿಯೋದಕ್ಕೆ ಹೋಗಿದರೆ ಅಂಥವರಿಗೆ ಅನುಕೂಲ ಆಗಲಿ ಊರಿಗೆ ಹೋಗೋಕ್ಕೆ ಹಬ್ಬಕ್ಕೋಸ್ಕರ ಅಂತೇಳಿ ಕೆಲವೊಂದಿಷ್ಟು ವಿಶೇಷವಾದಂಥ ರೈಲುಗಳನ್ನು ಬಿಟ್ಟಿದ್ದಾರೆ ಸ್ನೇಹಿತರೆ. ಸೊ ಆ ಒಂದು ರೈಲುಗಳ ಮಾಹಿತಿಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಯಾಕೆಂದರೆ ನಾವು ಮತ್ತೆ ಅಪ್ಲೋಡ್ ಮಾಡುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತವೆ ಸ್ನೇಹಿತರೆ. ಸೊ ಈಗ ಬನ್ನಿ ಸ್ನೇಹಿತರೆ, ನೋಡಿ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ, ಇದು ನೈಋತ್ಯ ರೈಲ್ವೆ ಇಲಾಖೆಯವರು ಕೊಟ್ಟಿರುವಂಥ ಒಂದು ಅಧಿಕೃತ ಪ್ರಕಟಣೆ ಆಗಿದೆ ಸ್ನೇಹಿತರೆ. ಸೊ ಈ ಒಂದು ಪ್ರಕಟಣೆಯಲ್ಲಿ ನೋಡ್ಬೋದು ನೀವು, ದಸರಾ ಹಬ್ಬದ ನಿಮಿತ್ತ ಮೇಲ್ಗಡೆ ಗಣೇಶ ಚತುರ್ಥಿಯ ಒಂದು ರೈಲುಗಳನ್ನು ಓಡಿಸುವಂಥದ್ದು ನಿಮ್ಗೆ ಕೊಟ್ಟಿದ್ದಾರೆ. ಸೊ ಈಗಾಗಲೇ ಗಣೇಶ ಚತುರ್ಥಿ ಅಂತೂ ಡೇಟ್ ಮುಗಿದಿದೆ ಸ್ನೇಹಿತರೆ. ಸೊ ಇವಾಗ ದಸರಾ ಹಬ್ಬದ ನಿಮಿತ್ತವಾಗಿ ಓಡಾಡುವಂಥ ರೈಲುಗಳು ಕೆಳಗಡೆ ಇದೆ ನೋಡಿ ಸ್ನೇಹಿತರೆ. ಸೊ ಈ ಒಂದು ಸ್ಕ್ರೀನ್ನ ನೋಡ್ಬೋದು ನೀವು, ಸ್ಕ್ರೀನ್ ಮೇಲೆ ಪೂರ್ತಿಯಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು ಸ್ಕ್ರೀನಲ್ಲಿ ನೋಡ್ತಾ ಇರೋ ಹಾಗೆ ನಿಮಗೆ ಈ ರೀತಿಯಾಗಿ ರೈಲುಗಳು ಓಡ್ತಾ ಇದ್ದಾವೆ.
ಸೊ ಮೊದಲಿಗೆ ನಾವು ದಸರಾ ಹಬ್ಬದ ವಿಶೇಷ ರೈಲುಗಳನ್ನು ನೋಡೋಣ ಸ್ನೇಹಿತರೆ. ಸೊ ಯಾವಪ್ಪ ಅಂದರೆ ರೈಲು ಸಂಖ್ಯೆ 06501. ಈ ಒಂದು ರೈಲು ಬೆಂಗಳೂರಿಂದ ವಿಜಯಪುರಕ್ಕೆ ಹೊರಡುತ್ತೆ ಸ್ನೇಹಿತರೆ. ಇದು ಬೆಂಗಳೂರಿಂದ ರಾತ್ರಿ 7 ಗಂಟೆಗೆ ಹೊರಟು ವಿಜಯಪುರಕ್ಕೆ ಬೆಳಗ್ಗೆ 10:30ಕ್ಕೆ ಹೊರಡುತ್ತೆ ಸ್ನೇಹಿತರೆ. ಇದು ರೈಲು ಹೊರಡುವ ದಿನಾಂಕ 9/10/2024ರಿಂದ 12/10/2024ರವರೆಗೆ ಈ ಒಂದು ರೈಲು ಹೊರಡುತ್ತೆ ಸ್ನೇಹಿತರೆ. ಮತ್ತು ರೈಲು ಸಂಖ್ಯೆ 06502, ಇದು ವಿಜಯಪುರದಿಂದ ಬೆಂಗಳೂರಿಗೆ ಹೊರಡುವ ರೈಲು. ಇದು ವಿಜಯಪುರದಿಂದ ರಾತ್ರಿ 7 ಗಂಟೆಗೆ ಹೊರಟು ಬೆಂಗಳೂರಿಗೆ 11:15ಕ್ಕೆ ಬೆಳಗ್ಗೆ ಹೋಗುತ್ತೆ ಸ್ನೇಹಿತರೆ. ಮತ್ತು ಇದು ಹೊರಡುವ ದಿನಾಂಕ 10/10/2024ರಿಂದ 13/10/2024ರವರೆಗೆ ಈ ಒಂದು ರೈಲು ಓಡಾಡುತ್ತೆ ಸ್ನೇಹಿತರೆ. ಮತ್ತು ರೈಲು ಸಂಖ್ಯೆ 06505, ಇದು ಯಶವಂತಪುರದಿಂದ ಬೆಳಗಾವಿಗೆ ಹೊರಡುವ ರೈಲು. ಇದು ಯಶವಂತಪುರದಿಂದ 6:15ಕ್ಕೆ ಹೊರಟು ಬೆಳಗಾವಿಗೆ 5 ಗಂಟೆಗೆ ಹೊರಡುತ್ತೆ ಸ್ನೇಹಿತರೆ. ಮತ್ತು ಇದು ಹೊರಡುವ ದಿನಾಂಕ ಯಾವತ್ತಪ್ಪ ಅಂದರೆ 9/10/2024, ಈ ಒಂದು ದಿನ ಈ ಒಂದು ರೈಲು ಓಡಾಡುತ್ತೆ. ಮತ್ತು ರೈಲು ಸಂಖ್ಯೆ 06501, ಇದು ಬೆಳಗಾವಿಯಿಂದ ಯಶವಂತಪುರಕ್ಕೆ ಹೊರಡುವ ರೈಲು ಸ್ನೇಹಿತರೆ. ಇದು ಬೆಳಗಾವಿಯಿಂದ 5:30ಕ್ಕೆ, ಅಂದರೆ ಸಾಯಂಕಾಲ 5:30ಕ್ಕೆ ಹೊರಟು ಯಶವಂತಪುರಕ್ಕೆ ಬೆಳಗ್ಗೆ 4:30ಕ್ಕೆ ಹೊರಡುತ್ತೆ. ಈ ಒಂದು ರೈಲು ಹೊರಡುವ ದಿನಾಂಕ 10/10/2024. ಮತ್ತು ರೈಲು ಸಂಖ್ಯೆ 06507, ಯಶವಂತಪುರ ಟು ಬೆಳಗಾವಿ ಮತ್ತು ಬೆಳಗಾವಿ ಟು ಯಶವಂತಪುರ, ಇದು ಸಹಿತ ಸೇಮ್ ಟೈಮ್ ಟೇಬಲ್ ಆಗಿದೆ ಸ್ನೇಹಿತರೆ. ಆದರೆ ಡೇಟ್ ಮಾತ್ರ ಚೇಂಜು, ಅಂದರೆ ಹೊರಡುವ ದಿನಾಂಕ ಮಾತ್ರ ಚೇಂಜ್ ಆಗಿರುತ್ತೆ. ಸೊ ಉಳಿದಿದ್ದ ಬಾಕಿ ಎಲ್ಲ ಟೈಮ್ ಯಶವಂತಪುರ ಬೆಳಗಾವಿ, ಬೆಳಗಾವಿ ಟು ಯಶವಂತಪುರ ಸೇಮ್ ಆಗಿ ಹೋಗುತ್ತೆ. ರೈಲು ಸಂಖ್ಯೆ 06508, ಇದು ಬೆಳಗಾವಿಯಿಂದ 5:30ಕ್ಕೆ, ಸಾಯಂಕಾಲ 5:30ಕ್ಕೆ ಹೊರಟು ಮತ್ತು ಇದು ಯಶವಂತಪುರಕ್ಕೆ 4:30ಕ್ಕೆ ಬೆಳಗ್ಗೆ ಹೋಗುತ್ತೆ ಸ್ನೇಹಿತರೆ. ಸೊ ಈ ಒಂದು ರೈಲು ಹೊರಡುವ ದಿನಾಂಕ 13/10/2024.
ಈ ಒಂದು ರೈಲು ಹೊರಡುತ್ತೆ ಸ್ನೇಹಿತರೆ. ಮತ್ತು ಈಗ ನೋಡ್ಬೋದು ಸ್ನೇಹಿತರೆ, ಈಗ ರೈಲು ಸಂಖ್ಯೆ 06279, ಇದು ಮೈಸೂರು. ಸೊ ಮೈಸೂರು ಟು KSR Bengaluru. ಈ ಒಂದು ರೈಲು ಮೈಸೂರಿಂದ 11:15ಕ್ಕೆ, ರಾತ್ರಿ 11:15ಕ್ಕೆ ಹೊರಟು KSR ಬೆಂಗಳೂರಿಗೆ ಮಧ್ಯರಾತ್ರಿ 2:30ಕ್ಕೆ ಹೋಗುತ್ತೆ ಸ್ನೇಹಿತರೆ. ಈ ಒಂದು ರೈಲು ಹೊರಡುವ ದಿನಾಂಕ 9-10-2024ರಿಂದ 13-10-2024ರವರೆಗೆ ಈ ಒಂದು ರೈಲು ಓಡಾಡುತ್ತೆ ಸ್ನೇಹಿತರೆ. ಮತ್ತು ನೋಡ್ಬೋದು, ರೈಲು ಸಂಖ್ಯೆ 06280, ಇದು KSR Bengaluru ಮತ್ತು ಮೈಸೂರು ನಡುವೆ ಹೋಗುವಂಥ ರೈಲು. ಇದು KSR ಬೆಂಗಳೂರಿಂದ ಬೆಳಗ್ಗೆ 3:05ಕ್ಕೆ, 3 ಗಂಟೆಗೆ, ಅಂದರೆ ಮುಂಜಾನೆ ಬೆಳಗ್ಗೆ ಅಂದರೆ ಮುಂಜಾನೆ 3 ಗಂಟೆಗೆ ಹೊರಟು ಮೈಸೂರಿಗೆ ಬೆಳಗ್ಗೆ 6:15ಕ್ಕೆ ಹೊರಡುತ್ತೆ ಸ್ನೇಹಿತರೆ. ಈ ಒಂದು ರೈಲು ಹೊರಡುವ ದಿನಾಂಕ 10-10-2024ರಿಂದ 14-10-2024ರವರೆಗೆ ಈ ಒಂದು ರೈಲು ಓಡಾಡುತ್ತೆ ಸ್ನೇಹಿತರೆ. ಮತ್ತು ಇದೇ ರೀತಿ KSR Mysuru to KSR, ಇವೆ ಎರಡು ರೈಲುಗಳು ಸೇಮ್ ಟು ಸೇಮ್ ಸ್ನೇಹಿತರೆ. ಈ ಒಂದು KSR 06285 KSR Bengaluru, ಇದು ರಾತ್ರಿ 12, ಸಾರಿ, ಮಧ್ಯಾಹ್ನ 12:15ಕ್ಕೆ ಹೊರಟು ಮೈಸೂರಿಗೆ 3:20, ಅಂದರೆ ಮಧ್ಯಾಹ್ನ 3:20ಕ್ಕೆ ಹೊರಡುತ್ತೆ. ಇದು ಹೊರಡುವ ದಿನಾಂಕ 9-10-2024 ಮತ್ತು 13-10-2024 ಹೋಗುತ್ತೆ ಸ್ನೇಹಿತರೆ. ಮತ್ತು ಅದೇ ರೀತಿ 06286 ಮೈಸೂರು, ಅಂದರೆ ಇದು ಮೈಸೂರಿಂದ 3:30ಕ್ಕೆ, ಅಂದರೆ ಮಧ್ಯಾಹ್ನ 3:30ಕ್ಕೆ ಹೊರಟು KSRಗೆ ಸಾಯಂಕಾಲ 7:15ಕ್ಕೆ ಹೋಗುತ್ತೆ. ಇದು ಹೊರಡುವ ದಿನಾಂಕ 9-10-2024ರಿಂದ 13-10-2024ರವರೆಗೆ ಈ ಒಂದು ರೈಲು ಓಡಾಡುತ್ತೆ ಸ್ನೇಹಿತರೆ. ಮತ್ತು ನೋಡ್ಬೋದು ನೀವು, ಅದೇ ರೀತಿ ಹೊಸ ವಿಶೇಷ ರೈಲು ಮತ್ತೊಂದು ಯಾವುದಪ್ಪ ಅಂತಂದರೆ ಟ್ರೈನ್ ನಂಬರ್ 06281. ಇದು ಮೈಸೂರು ಟು ಚಾಮರಾಜನಗರ ಓಡಾಡುವಂಥ ರೈಲು. ಇದು ಮೈಸೂರಿಂದ 11:30ಕ್ಕೆ, ಅಂದರೆ ರಾತ್ರಿ 11:30ಕ್ಕೆ ಹೊರಟು ಚಾಮರಾಜನಗರಕ್ಕೆ ಬೆಳಗ್ಗೆ 1:15ಕ್ಕೆ, ಅಂದರೆ ರಾತ್ರಿ ಮಧ್ಯರಾತ್ರಿ 1:15ಕ್ಕೆ ಈ ಒಂದು ರೈಲು ಚಾಮರಾಜನಗರಕ್ಕೆ ಹೋಗಿ ಮುಟ್ಟುತ್ತೆ. ಈ ಒಂದು ರೈಲು ಓಡಾಡುವ ದಿನಾಂಕ 9-10-2024ರಿಂದ 13-10-2024ರವರೆಗೆ ಈ ಒಂದು ರೈಲು ಓಡಾಡುತ್ತೆ ಸ್ನೇಹಿತರೆ. ಅಂದರೆ ಕೇವಲ ಒಂದು 4-5 ದಿನ ಓಡಾಡುತ್ತೆ, ಈ ರೀತಿಯಾಗಿದೆ. ಮತ್ತು ಇದು ಚಾಮರಾಜನಗರ, ಇದೇ ರೈಲು 06282 ರೈಲು ಸಂಖ್ಯೆ ಚಾಮರಾಜನಗರದಿಂದ ಬೆಳಗ್ಗೆ 5 ಗಂಟೆಗೆ ಹೊರಟು ಮೈಸೂರಿಗೆ ಇದು 6:50ಕ್ಕೆ ಹೋಗುತ್ತೆ ಸ್ನೇಹಿತರೆ. ಸೊ ಇದು ಬೆಳಗ್ಗೆ 6:50ಕ್ಕೆ ಹೋಗಿ ತಲುಪುತ್ತೆ. 10-10-2024ರಿಂದ 14-10-2024ರವರೆಗೆ ಈ ಒಂದು ರೈಲು ಓಡಾಡುತ್ತೆ. ಅದೇ ರೀತಿ ಮೈಸೂರು to Chamarajanagar same to same ರೈಲು ಸ್ನೇಹಿತರೆ, 06283 ಮೈಸೂರು ಟು ಚಾಮರಾಜನಗರ. ಇದು ರಾತ್ರಿ 9:15ಕ್ಕೆ ಹೊರಟು ಮತ್ತು ಚಾಮರಾಜನಗರನ ರಾತ್ರಿ 11:15ಕ್ಕೆ ಹೋಗಿ ತಲುಪುತ್ತೆ. ಇದು 12-10-2024ನೇ ತಾರೀಕಿನ ಒಂದಿನ ಮಾತ್ರ. ಅದೇ ರೀತಿ 06284 ಚಾಮರಾಜನಗರ ಟು ಚಾಮರಾಜನಗರದಿಂದ ಮೈಸೂರುವರೆಗೆ ಹೊರಡುತ್ತೆ. ಇದು 11:30ರಿಂದ, ಚಾಮರಾಜನಗರದಿಂದ 11:30ಕ್ಕೆ ಹೊರಟು ಮೈಸೂರಿಗೆ ಮಧ್ಯರಾತ್ರಿ 2:30ಕ್ಕೆ ಹೊರಡುತ್ತೆ. ಇದು ಸಹಿತ 12-10-2024ರಿಂದ 24ರವರೆಗೆ ಹೊರಡುತ್ತೆ ಸ್ನೇಹಿತರೆ.
ಸೊ ಈ ರೀತಿಯಾಗಿ ದಸರಾ ಹಬ್ಬದ ವಿಶೇಷ ರೈಲುಗಳಾಗಿವೆ ಸ್ನೇಹಿತರೆ. ಮತ್ತು ಈಗ ದೀಪಾವಳಿ ಹಬ್ಬದ ವಿಶೇಷ ರೈಲುಗಳು ಯಾವುವು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ದೀಪಾವಳಿ ಹಬ್ಬದ ವಿಶೇಷ ರೈಲುಗಳು ಯಾವುವು ಅಂದರೆ, ರೈಲು ಸಂಖ್ಯೆ 06567, ಇದು ಮೈಸೂರಿಂದ ವಿಜಯಪುರಕ್ಕೆ ಹೊರಡುವ ರೈಲಾಗಿದೆ ಸ್ನೇಹಿತರೆ. ಇದು ಮೈಸೂರಿಂದ 6 ಗಂಟೆಗೆ, ಸಾಯಂಕಾಲ 6 ಗಂಟೆಗೆ ಮೈಸೂರಿಂದ ಹೊರಟ್ರೆ ಇದು ವಿಜಯಪುರಕ್ಕೆ ಮರುದಿನ, ಅಂದರೆ ಮತ್ತೊಂದು ದಿನ ಮಧ್ಯಾಹ್ನ 2:05ಕ್ಕೆ ಇದು ತಲುಪುತ್ತೆ ಸ್ನೇಹಿತರೆ. ಇದು 30-10-2024ರಿಂದ 2-11-2024ರವರೆಗೆ ಈ ಒಂದು ರೈಲು ಓಡಾಡುತ್ತೆ. ಸೊ ಅದೇ ರೀತಿ ಈಗ ಟ್ರೈನ್ ನಂಬರ್, ರೈಲ್ವೆ ಸಂಖ್ಯೆ 06568, ಇದು ವಿಜಯಪುರದಿಂದ ಮೈಸೂರಿಗೆ ಹೊರಡುವ ರೈಲಾಗಿದೆ ಸ್ನೇಹಿತರೆ. ಇದು ವಿಜಯಪುರದಿಂದ ಸಾಯಂಕಾಲ 7 ಗಂಟೆಗೆ ಹೊರಟರೆ ಮೈಸೂರಿಗೆ ಮರುದಿನ 2:20ಕ್ಕೆ ಹೋಗಿ ತಲುಪುತ್ತದೆ. ಇದು ಹೊರಡುವ ದಿನಾಂಕ 31-10-2024ರಿಂದ 3-11-2024ರವರೆಗೆ ಈ ಒಂದು ರೈಲು ಓಡಾಡುತ್ತೆ. ಈಗ ಟ್ರೈನ್ ನಂಬರ್ 06547, ಇದು ಯಶವಂತಪುರದಿಂದ 7:30ಕ್ಕೆ ಹೊರಟ್ರೆ ಬೆಳಗಾವಿಗೆ 7:15ಕ್ಕೆ ಹೋಗುತ್ತೆ ಸ್ನೇಹಿತರೆ. ಅಂದರೆ ಇದು ಯಶವಂತಪುರದಿಂದ ಸಾಯಂಕಾಲ 7:30ಕ್ಕೆ ಹೊರಟ್ರೆ ಬೆಳಗಾವಿಗೆ ಮುಂಜಾನೆ 7:15ಕ್ಕೆ ಹೋಗಿ ತಲುಪುತ್ತೆ ಸ್ನೇಹಿತರೆ. ಇದು 30-10-2024, ಈ ಒಂದು ದಿನ ಮಾತ್ರ ಇದು ರೈಲು ಓಡಾಡುತ್ತೆ. ಅಂದರೆ ಇದು ದೀಪಾವಳಿ ಹಬ್ಬದ ವಿಶೇಷ ರೈಲಾಗಿದೆ ಸ್ನೇಹಿತರೆ. ಇನ್ನು 06548, ಇದು ಬೆಳಗಾವಿಯಿಂದ ಸಾಯಂಕಾಲ 5:30ಕ್ಕೆ ಹೊರಟು ಯಶವಂತಪುರ್ಗೆ ಬೆಳಗ್ಗೆ 4:30ಕ್ಕೆ ಹೊರಡುತ್ತೆ ಸ್ನೇಹಿತರೆ. ಇದು ಸಹಿತ 31-10-2024, ಈ ಒಂದು ದಿನದ ಮಾತ್ರ ವಿಶೇಷ ರೈಲಾಗಿದೆ. ಸೊ ಅದೇ ರೀತಿ ಯಶವಂತಪುರ ಬೆಳಗಾವಿ, ಬೆಳಗಾವಿ ಟು ಯಶವಂತಪುರ ರೈಲು, ಇದೇ ರೀತಿ ಟೈಮ್ ಟೇಬಲ್ ಆಗಿದೆ. ತಾರೀಖು ಮಾತ್ರ ಚೇಂಜ್ ಆಗಿದೆ ಸ್ನೇಹಿತರೆ. 1-11-2024, 3-11-2024, ಇದೇ ಟೈಮ್ ಟೇಬಲ್ ಇದೆಲ್ಲ. ಸೊ ಡೇಟ್ ಮಾತ್ರ ಚೇಂಜ್ ಆಗಿರುತ್ತೆ. ಈ ರೀತಿಯಾಗಿ ದೀಪಾವಳಿ ಮತ್ತು ದಸರಾ ಹಬ್ಬದ ವಿಶೇಷ ರೈಲುಗಳಾಗಿವೆ ಸ್ನೇಹಿತರೆ.
ಸೊ ನಾನು ಕೊಟ್ಟಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ಇನ್ನೂ ಯಾರಿಗೆಲ್ಲ ಈ ಒಂದು ಇನ್ಫಾರ್ಮೇಷನ್ ಗೊತ್ತಿರೋದಿಲ್ಲ ಅಂಥವ್ರಿಗೆ ಈ ಒಂದು ಮಾಹಿತಿನ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.